ಎಲ್ರಿಗೂ ನಮಸ್ಕಾರ ನಮಸ್ಕಾರ ತುಂಬಾ ಜೋಶ ಇದಾರೆ ಎಲ್ರು ನೋಡಿದ್ರೆ ಖುಷಿ ಆಗತ್ತೆ ಈ ಕಾರ್ಯಕ್ರಮಕ್ಕೆ ಬಂದ ತಕ್ಷಣನೇ ಕನ್ನಡದ ಹಾಡುಗಳು ಜೋರಾಗಿ ಕೇಳಿಸ್ತಾ ಇತ್ತು ಇಲ್ಲಿ ಈ ಕಾರ್ಯಕ್ರಮದಲ್ಲಿ ಕನ್ನಡತನ ಅನ್ನೋದು ಎದ್ದು ಕಾಣಿಸ್ತಾ ಇದೆ ಅದೇ ನನಗೆ ತುಂಬಾ ಸಂತೋಷ ಆಗ್ತಾ ಇದೆ ಈಗ ಆಪ್ ಅಂತ ಹೇಳಿದ ತಕ್ಷಣ ಯಾರಿಗೂ ಅದ್ರ ಬಗ್ಗೆ ಇಂಟ್ರೊಡ್ಯೂಸ್ ಮಾಡ್ಬೇಕಾಗಿಲ್ಲ ಪ್ರತಿಯೊಬ್ಬರಿಗೂ ಗೊತ್ತು ಕನ್ನಡ ವರ್ಣ ನಾನು ಹೇಗೆ ಆಪ್ ಆ್ಯಪ್ ಬಗ್ಗೆನು ಹೇಳ್ಬೇಕಾಗಿಲ್ಲ ಅಂತ ಅನ್ಸುತ್ತೆ ಬೆಳಗ್ಗೆ ಎದ್ದಾದ್ರಿಂದ ಹಿಡಿದು ರಾತ್ರಿ ಹೊರತು ನಾವು ಒಂದಲ್ಲ ಒಂದು ಆಪ್ ಬಳಸ್ತಾನೆ ಇರ್ತೀವಿ ಕೆಲವರು ಏಳಗೂ ಕೂಡ ಒಂದು ಆ್ಯಪ್ ಹುಡ್ಕೊಂಡಿರ್ತಾರೆ ನೆಂಟ್ ಮಾಡೋದಕ್ಕೆ ಆ್ಯಪ್ ಮಾಡೋದಕ್ಕೆ ಆಪ್ ನಾವು ಒಂದ್ ರೂಪಾಯಿ ಹೊರಗಡೆ ಹೋಗಬೇಕಾದ್ರೆ ಹೊಸ ಲೊಕೇಶನ್ ಹೋಗ್ಬೇಕು ಅಂತಂದ್ರೆ ಕೇಳ್ಸ್ ಬೇಕು ನಿಮ್ಗೆ ಏನಾದರೂ ಪೇ ಮಾಡ್ಬೇಕು ಅಂದ್ರೆ ಆ್ಯಪ್ ಬೇಕು ಯಾವಾಗ ಬೇಕಾಗಿಲ್ಲ ಹೇಳಿ ಸೊ ಹೀಗೆ ನಾವು ಪ್ರಕರಣ ಆಪ್ ಯೂಸ್ ಮಾಡ್ತಾ ಯಾರ್ಯಾರಿಗೆ ದುಡ್ಡು ಮಾಡ್ಕೊಡ್ತಿರ್ತೀವೋ ಎಷ್ಟು ಜನರ ಯಶಸ್ವಿ ಕಾರಣ ಅಂತೀವೋ ನಮಗೆ ಗೊತ್ತಿಲ್ಲ ಆದ್ರೆ ನಮ್ಗೆ ಗೊತ್ತಿರುವಂತಹ ಕನ್ನಡಿಗರೇ ಒಂದು ಆಪ್ ಕೃಷಿ ಮಾಡಿರುವಾಗ ನಮ್ಮ ನಮ್ಮ ತಂದ ತಂದಿರುವಾಗ ನಾ ಹಾಗಾಗಿ ವಿಶ್ವಾಸ ಹೊಸ ಆಪ್ ಆಗಿ ಇವತ್ತು ಲಾಂಚ್ ಆಗಿದೆ ಮತ್ತೆ ವಿಶ್ವಾಸ ಅವರ ಬಗ್ಗೆ ನಾನು ಮೀಟಿಂಗ್ ನೋಡಿದಾಗ ಬಹಳ ಸಂತೋಷ ಆಯ್ತು ನಮ್ಮವರೇ ನಮ್ಮ ಹತ್ತಿರದ ಕ್ರಿಯಾಪಟು ಹುಟ್ಟಿ ಇಷ್ಟೆಲ್ಲ ಸಾಧನೆ ಮಾಡಿದ್ದಾರೆ ಈಗ ಹೊಸ ಹೊಸ ಮೂಲಕ ಬರ್ತಿದ್ದಾರೆ ಒಳ್ಳೇದಾಗ್ಲಿ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ ಇನ್ನೊಂದು ನಾನು ಮುಖ್ಯವಾಗಿ ಗುರುತಿಸಿದ್ದು ಈ ಕಾರ್ಯಕ್ರಮದಲ್ಲಿ ಅತಿಥಿಗಳಲ್ಲಿ ನಾನು ಒಬ್ಬ ಹೆಣ್ಮಕ್ಳಾಗಿ ಕರೆದಿರೋದ್ರಿಂದ ಹೆಣ್ಮಕ್ಳ ಪರವಾಗಿ ನಾನು ಹೇಳೋದಾದ್ರೆ ಎಷ್ಟೋ ಜನ ನಿಮ್ಮ ಕಂಪನಿಯಲ್ಲಿ ಕೆಲಸ ಮಾಡಿರೋ ಮಾಡ್ಕೊ ಹುಡುಗಿರೋ ಅಂತ ಕಾಣಿಸುತ್ತೆ ಸುಮಾರು ಜನ ಹೆಣ್ಮಕ್ಳಿಗೆ ಮತ್ತೆ ನೀವು ಈ ಕಾರ್ಯಕ್ರಮ ಉದ್ಘಾಟನೆ ಮಾಡುವ ನಮ್ಮ ತಾಯಿಯವ್ರನ್ನ ಕಲಿಸಿದ್ವಿ ಅಂತ ಅನ್ಕೋತೀನಿ ಹೆಣ್ಮಕ್ಳು ಮತ್ತೆ ತಾಯಿಯವರ ಬಗ್ಗೆ ಧನ್ಯವಾದ ಈ ಕಾರ್ಯಕ್ರಮಕ್ಕೆ ನನ್ನನ್ನ ಕಲ್ಸಿರ್ಬೇಕು ಕೂಡ ಸಂತೋಷ ಆಯ್ತು ಆ ನೀವು ಹೀಗೆ ತುಂಬಾ ದೇಶದ ರಾಷ್ಟ್ರ ಮಟ್ಟದಲ್ಲಿ ಬೆಳೀರಿ ನೀವೆಲ್ಲ ಎಲ್ಲರಿಗೂ ಗೊತ್ತಾಗ್ಲಿ ಅಂತ ನಾನ್ ಇಷ್ಟಪಡ್ತೇನೆ ಇವತ್ತೇ ನೀವೆಲ್ರೂ ಕೂಡ ವಿಶ್ವಾಸ ಸುಂದರಾದ ಹೆಸರು ನಿಮ್ಮ ಹೆಸರಲ್ಲೂ ಕೂಡ ವಿಶ್ವಾಸ ಅನ್ನೋ ಹೆಸರಿದೆ ಹಾಗಾಗಿ ಈ ಆಪ್ ನ ವಿಶ್ವಾಸ ಇಟ್ಟು ಈ ಆಪ್ ಮೇಲೆ ವಿಶ್ವಾಸ ಇಟ್ಟು ಗೆಲ್ಲಿಸ್ಕೊಡಿ ಅಂತ ನಾನು ಕೇಳಕ್ ಇಷ್ಟಪಡ್ತೀನಿ ಜೈ ಹಿಂದ್ ಜೈ ಕರ್ನಾಟಕ